ಕೆಸರನಹಳ್ಳಿ ಗ್ರಾಮ ಪಂಚಾಯಿತಿ ಮರವಳ್ಳಿ ಗ್ರಾಮದ ಸರ್ಕಾರಿ ಜಮೀನು 2.26 ಗುಂಟೆ ಸರ್ವೆ ನಂಬರ್ 103ರಲ್ಲಿ ಗ್ರಾಮದ ನಿವಾಸಿ ರಾಮಸ್ವಾಮಿಯವರು ಅತಿಕ್ರಮಣ ಪ್ರವೇಶ ಮಾಡಿದ್ದು, ಈಗಾಗಲೇ ಸರ್ವೆ ನಡೆದಿದ್ದು, ಸರ್ವೆ ಅಧಿಕಾರಿಗಳು ಕಲ್ಲು ಗುರುತು ಮಾಡಿದ್ರು. ಕಲ್ಲುಗಳನ್ನು ಕಿತ್ತು ರಾಜಾರೋಷವಾಗಿ ಬೆಳೆ ಬೆಳೆಯುತ್ತಿದ್ದು, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಜಿಲ್ಲಾಧ್ಯಕ್ಷ ವಿ ಅಂಬರೀಶ್ ನೇತೃತ್ವದಲ್ಲಿ ಸ್ಥಳದಲ್ಲಿ ಪ್ರತಿಭಟನೆಯನ್ನ ಮಾಡಿ ವಂಚನೆ ಮಾಡಿರುವ ರಾಮಸ್ವಾಮಿ ವಿರುದ್ಧ ಕೇಸ್ ದಾಖಲಿಸಿ ಎಲ್ಲ ಜನಾಂಗದ ಬಡವರಿಗೆ ಸೈಟ್ ಹಂಚಿಕೆ ಮಾಡಿಕೊಳ್ಳಲು ಸರ್ಕಾರ ಮುಂದಾಗಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ನೇತೃತ್ವದಲ್ಲಿ ಬಡವರಿಗೆ ಗುಡಿಸಲು ಹಾಕುವ ಮುಖಾಂತರ ಹೋರಾಟವನ್ನ ಮಾಡಬೇಕಾಗುತ್ತದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯಾಧ್ಯಕ್ಷ ಜಿ ಚಿಕ್ಕನಾರಾಯಣ, ರಾಜ್ಯ ಕಾರ್ಮಿಕ ಘಟಕದ ಅಧ್ಯಕ್ಷ ಚಿಂಟು ಆರ್ಟ್ಸ್ ಜಿ ರಾಮಚಂದ್ರ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ನಾರಾಯಣ್, ರಾಜ್ಯ ಸಂಘಟನಾ ಸಂಚಾಲಕ ಕೃಷ್ಣಮೂರ್ತಿ, ಬಂಗಾರಪೇಟೆ ತಾಲೂಕು ಅಧ್ಯಕ್ಷ ತಿಪ್ಪಯ್ಯ ಭಾಗಿಯಾಗಿದ್ದರು. ಬಿಎಂ ಸಾಕಪ್ಪ, MTV Kannada news ವರದಿಗಾರರು, ಬಂಗಾರಪೇಟೆ.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ವತಿಯಿಂದ ಮೊದಲಿಗೆ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಕಾರರು ನನ್ನ ಒಂದು ಹೋರಾಟದ ಹಾದಿ ಮತ್ತು ನಾನು ಈ ರೀತಿ ಹೋರಾಟ ಮಾಡಲಿಕ್ಕೆ ಉತ್ತಮವಾದಂಥ ಹೋರಾಟದ ಮೂಲಕ ಕೊಂಡೊಯ್ದಿರ್ತಕ್ಕಂಥ ನಮ್ಮ ದಿವಂಗತ ಜಿಗಣಿ ಶಂಕರಣ್ಣನ ಪಾದಕಮಲಗಳಿಗೆ ಇವತ್ತಿನ ದಿವಸ ನನ್ನ ಗುರುಗಳು, ನನ್ನ ಸಂಪೂರ್ಣವಾದಂಥ ಒಂದು ಬೆಳಕು ಅಂತ ಹೇಳಿದ್ರೆ, ಹೋರಾಟದ ಬೆಳಕು ಅಂತ ಹೇಳಿದ್ರೆ ನನ್ನ ಗುರುಗಳು ನಮ್ಮ ದಿವಂಗತ ಜಿಗಣಿ ಶಂಕರಣ್ಣನ ಪಾದಕಮಲಗಳಿಗೆ ಈ ಸಂದರ್ಭದಲ್ಲಿ ನಾನು ಬಹುಕೋಟಿ ಭೀಮ ನಮನಗಳನ್ನು ಸಲ್ಲಿಸ್ತಾ, ಈ ಒಂದು ಪತ್ರಿಕೆ ಹೇಳಿಕೆಯ ಹಿನ್ನೆಲೆಯಲ್ಲಿ ಅಡಗಿರ್ತಕ್ಕಂಥ ವಿಚಾರ ಏನಂತ ಹೇಳಿದ್ರೆ, ಇದು ಚಿನ್ನಕೋಟೆ ಗ್ರಾಮ ಪಂಚಾಯಿತಿಗೆ ಸೇರಿರ್ತಕ್ಕಂಥ, ಚಿನ್ನಕೋಟೆ ಅಲ್ವಾ ಸರ್? ಮಾಗೊಂದು ಮಾಗೊಂದು. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ವತಿಯಿಂದ ಮೊದಲಿಗೆ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಕಾರರು ನನ್ನ ಒಂದು ಹೋರಾಟದ ಹಾದಿ ಮತ್ತು ನಾನು ಈ ರೀತಿ ಹೋರಾಟ ಮಾಡಲಿಕ್ಕೆ ಉತ್ತಮವಾದಂಥ ಹೋರಾಟದ ಮೂಲಕ ಕೊಂಡೊಯ್ದಿರ್ತಕ್ಕಂಥ ನಮ್ಮ ದಿವಂಗತ ಜಿಗಣಿ ಶಂಕರಣ್ಣನ ಪಾದಕಮಲಗಳಿಗೆ ಇವತ್ತಿನ ದಿವಸ ನನ್ನ ಗುರುಗಳು, ನನ್ನ ಸಂಪೂರ್ಣವಾದಂಥ ಒಂದು ಬೆಳಕು ಅಂತ ಹೇಳಿದ್ರೆ, ಹೋರಾಟದ ಬೆಳಕು ಅಂತ ಹೇಳಿದ್ರೆ ನನ್ನ ಗುರುಗಳು ನಮ್ಮ ದಿವಂಗತ ಜಿಗಣಿ ಶಂಕರಣ್ಣನ ಪಾದಕಮಲಗಳಿಗೆ ಈ ಸಂದರ್ಭದಲ್ಲಿ ನಾನು ಬಹುಕೋಟಿ ಭೀಮ ನಮನಗಳನ್ನು ಸಲ್ಲಿಸ್ತಾ, ಈ ಒಂದು ಪತ್ರಿಕೆ ಹೇಳಿಕೆಯ ಹಿನ್ನೆಲೆಯಲ್ಲಿ ಅಡಗಿರ್ತಕ್ಕಂಥ ವಿಚಾರ ಏನಂತ ಹೇಳಿದ್ರೆ, ಇದು ಚಿನ್ನಕೋಟೆ ಗ್ರಾಮ ಪಂಚಾಯಿತಿಗೆ ಸೇರಿರ್ತಕ್ಕಂಥ, ಚಿನ್ನಕೋಟೆ ಅಲ್ವಾ ಸರ್? ಮಾಗೊಂದು ಮಾಗೊಂದು ಒಂದು ಮರವೆ ಹಳ್ಳ. ಆ ಮರವೆ ಹಳ್ಳದ ಗ್ರಾಮದಲ್ಲಿ ಒಬ್ಬ ಬಲಿಷ್ಠ ವರ್ಗದವರೆಂದೇಳಿ ಹಿಗ್ಗುತ್ತಾ ಬೀಗುತ್ತಾ ಇವತ್ತಿನ ದಿವಸ ಸರ್ಕಾರಿ ಸರ್ವೆ ಅಧಿಕಾರಿಗಳು ಬಂದು ಇದು ಸರ್ಕಾರಕ್ಕೆ ಸೇರಿರ್ತಕ್ಕಂಥ ಸರ್ಕಾರಿ ಜಮೀನು, ಇದು ಎಲ್ಲ ಜಾತಿಯ ಬಡವರಿಗೆ ಮೀಸಲಿಟ್ಟಿರ್ತಕ್ಕಂಥ ಜಮೀನು ಎನ್ನುವಂತ ನಿಗದಿಪಡಿಸಿ ಬಂಗಾರಪೇಟೆ ತಾಲೂಕು ಸರ್ವೆ ಅಧಿಕಾರಿಗಳನ್ನು ಕರೆಯಿಸಿ ಇದು 2 ಎಕರೆ 36 ಗುಂಟೆ 26 ಗುಂಟೆ ಇದು ಸರ್ಕಾರಿ ಖರಾಬಿದು ನಿವೇಶನ ರೈತರಿಗೆ ಮೀಸಲಿಟ್ಟಿರ್ತಕ್ಕಂಥ ಜಮೀನು ಮೀಸಲಿಡಬೇಕಂತ ಹೇಳ್ಬಿಟ್ಟು ಹೇಳಿದಂತಕ್ಕಂಥ ಜಮೀನು. ಇದನ್ನು ಸಂಬಂಧಪಟ್ಟಂತ ಕೆಸರಹಳ್ಳಿ ಗ್ರಾಮ ಪಂಚಾಯಿತಿಯ ಮರವೇಹಳ್ಳದ ಗ್ರಾಮದ ನಿವಾಸಿಯಾದಂಥ ರಾಮಯ್ಯನವರು, ರಾಮಸ್ವಾಮಿರವರು, ದುರಂಕಾರಿ ರಾಮಸ್ವಾಮಿರವರು ಇವತ್ತಿನ ದಿವಸ ಈ ಒಂದು ಜಮೀನನ್ನು ಕಬಳಿಸಿ ಸರ್ಕಾರ ಸರ್ವೆ ಅಧಿಕಾರಿಗಳು ನಿಗದಿಪಡಿಸತಕ್ಕಂಥ ಸರ್ವೆ ಕಲ್ಲುಗಳನ್ನು, ಬೌಂಡ್ರಿಯನ್ನು ಫಿಕ್ಸ್ ಮಾಡಿರ್ತಕ್ಕಂಥ ಕಲ್ಲುಗಳನ್ನು ಕಿತ್ತಾಕಿ ಇವತ್ತೊಂದು ರಾಜಾರೋಷವಾಗಿ ಉಳುಮೆ ಮಾಡಿ ಇವತ್ತಿನ ದಿವಸ ಇದನ್ನು ಕಬಳಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಪಟ್ಟಿದ್ದಾರೆ. ಆದ್ರೂ ನಾವು ಅವರಿಗೆ ಧಿಕ್ಕಾರ ಆಗ್ತಾ ಇದೀವಿ. ಈ ಸಂಬಂಧಪಟ್ಟಂತ ಮೀಸಲು ಕ್ಷೇತ್ರದ ಜನಪ್ರಿಯ ಶಾಸಕರು ಕೂಡ ಇದರ ವಿಚಾರವಾಗಿ ಇದು ಸರ್ಕಾರಿ ಗೋಮಾಳ, ಸಂಬಂಧಪಟ್ಟಂತ ತಾಲೂಕು ದಂಡಾಧಿಕಾರಿಗಳು ಮತ್ತು ತಾಲೂಕು ಕಚೇರಿ ಆಡಳಿತ ಹೋಗಿ ಇದರ ವಿಚಾರವಾಗಿ ಇದರ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅದು ಸರ್ಕಾರಿ ಜಮೀನಾಗಿದ್ರೆ ಅದನ್ನು ಮುಟ್ಕೊಳ್ಳಕ್ಕಂತ ಕೂಡ ಸಂಬಂಧಪಟ್ಟಂತ ತಿಳಿಸಿ, ಅದು ಸಂಬಂಧಪಟ್ಟಂತ ಶಾಸಕರು ತಿಳಿಸರು ಕೂಡ ಅವರ ಮಾತನ್ನು ಕೂಡ ಲೆಕ್ಕಿಸದೆ ಈ ರಾಮಸ್ವಾಮಿ, ಈ ದುರಂಕಾರಿ ರಾಮಸ್ವಾಮಿ ಇವತ್ತಿನ ದಿವಸ 2 ಎಕರೆ 26 ಗುಂಟೆಯ ಜಮೀನನ್ನ ಸರ್ವೆ ನಂಬರ್ 103, ಸರ್ವೆ ನಂಬರ್ 103, ಸರ್ವೆ ನಂಬರ್ 103, ಸರ್ವೆ number 103ರ 2 ಎಕರೆ 26 ಗುಂಟೆಯನ್ನು ಕಬಳಿಸಿದರೆ ನಾವು ನಾಳೆಯಿಂದ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯು ಎಲ್ಲ ಜಾತಿಯ, ಕೇವಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಮಾತ್ರವಲ್ಲದೆ ಬಡತನ ರೇಖೆಗಿಂತ ತೀರಾ ಕಡು ಬಡವರಾಗಿರ್ತಕ್ಕಂಥವ್ರು, ಒಪ್ಪತ್ತಿಗೆ ಗಂಜಿ ಇಲ್ಲದೆ ಇರ್ತಕ್ಕಂಥವ್ರು, ಖಾಸಗಿ ಮನೆಗಳಲ್ಲಿ ಅವರು ಬಾಡಿಗೆಯನ್ನು ಕೊಟ್ಟು ವಾಸ ಮಾಡುವಂಥವ್ರು ಎಲ್ಲರೂ ಸಹ ಈ ಒಂದು ಜಮೀನಲ್ಲಿ ನಾವು ಗುಡಿಸಲುಗಳು ಹಾಕ್ಕೋಬೋದು, ಹಾಕಬೇಕು ಅಂತ ಹೇಳ್ಬಿಟ್ಟು ನಾವು ಸಂಬಂಧಪಟ್ಟಂತ ತಾಲೂಕು ದಂಡಾಧಿಕಾರಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಇದನ್ನು ಏನಾದರೂ ಅತಿ ಶೀಘ್ರವಾಗಿ ಮುಟ್ಟುಗೋಲು ಹಾಕೊಂಡು ನಿವೇಶನ ರಹಿತ ಎಲ್ಲ ಜಾತಿಯ ಬಡವರಿಗೆ ಇದನ್ನು ಮೀಸಲಿಡಿಸಬೇಕು. ಜೊತೆಗೆ ಸಂಬಂಧಪಟ್ಟಂತ ಈ ಒಂದು ತಾಲೂಕು ನಮ್ಮ ಜನಪ್ರಿಯ ಶಾಸಕರು ಸಹ ಇದನ್ನ ಎಚ್ಚೆತ್ಕೊಂಡು ನಿವೇಶನ ರಹಿತ ಬಡ ಕುಟುಂಬಗಳಿಗೆ ವಿತರಿಸಬೇಕಂತ ಕೂಡ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಆದ ಕಾರಣದಿಂದಾಗಿ ನಾವು ಮುಂದಿನ ದಿನಗಳಲ್ಲಿ, ನಾವು ಕೆಲವೇ ದಿನಗಳಲ್ಲಿ ಈ ಒಂದು ದೀಪಾವಳಿಯ ಮುಗಿದ ನಂತರ ನಾವು ನಮ್ಮ ಒಂದು ಹೋರಾಟವನ್ನು ನಿಗದಿಪಡಿಸಿದ್ದೀವಿ. ಇದೇ ಜಾಗದಲ್ಲಿ ಗುಡಿಸಲುಗಳು ಕೂಡ ನಾವು ಹಾಕ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಅದಕ್ಕೆ ನಮಗೆ ಎಲ್ಲ ಸಹಕಾರ ಮತ್ತು ಸಹಮತ ಮತ್ತು ಅವರ ಅಭಿಮತಗಳನ್ನು ನಮಗೆ ಕೊಟ್ಟು ನಮ್ಮ ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿಗಳು ಸ್ಥೂಲವಾಗಿ ಇದನ್ನು ಪರಿಶೀಲಿಸಿ ದಾಖಲೆಗಳೇನಾದರೂ ರಾಮಸ್ವಾಮಿಗಿದ್ದರೆ ನಾವು ಅದನ್ನು ಬಿಟ್ಕೊಡ್ತೀವಿ. ಇದೇನಾದರೂ ಸರ್ವೆ ನಂಬರ್ 103ರಲ್ಲಿ 2 ಎಕರೆ 26 ಗುಂಟೆ ಇದು ಸರ್ಕಾರಿ ಭೂಮಿ, ಇದು ನಿವೇಶನ ರಹಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಜಮೀನು ಅಂತ ಹೇಳ್ಬಿಟ್ಟು ಏನಾದರೂ ಬಂದಿದ್ದೆ ಆಗಿದ್ದಲ್ಲಿ ದಯವಿಟ್ಟು ನಮಗೆ ಇದು ಗುಡಿಸಲು ಹಾಕೋಕ್ಕೆ ಅನುವು ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಮಾಧ್ಯಮಗಳ ಮೂಲಕ ನಾವು ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮತ್ತು ಈ ಒಂದು ಹೇಳಿಕೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ನಮ್ಮ ಜಿಲ್ಲಾಧ್ಯಕ್ಷರಾದಂಥ ವಿ ಅಮರೇಶ್ ಅವರು ಆಗಮಿಸಿದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರು ಕಾರ್ಮಿಕ ಘಟಕದ ಚಿಂಟು ಆರ್ಸ್ ಜಿ ರಾಮಚಂದ್ರ ಆಗಮಿಸಬೇಕಾಗಿತ್ತು, ಕಾರಣಾಂತರಗಳು ಆಗಮಿಸಿಲ್ಲ. ಅವರಿಗೂ ಸಹ ಈ ಸಂದರ್ಭವನ್ನು ಜೈ ಭೀಮ್ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ವಿ ಮಂಜುನಾಥ್ ಅವರು ಆಗಮಿಸಿದ್ದಾರೆ. ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪಿ ನಾರಾಯಣ ಸ್ವಾಮಿ ಅವರು ಆಗಮಿಸಿದ್ದಾರೆ. ನಮ್ಮ ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದ ತಿಪ್ಪಯ್ಯರವರು ಆಗಮಿಸಿದ್ದಾರೆ. ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ನಮ್ಮ ಕೃಷ್ಣಮೂರ್ತಿ ಅವರು ಆಗಮಿಸಿದ್ದಾರೆ. ಇವರೆಲ್ಲರ ಒಟ್ಟಿಗೆ ನಾವು ಮುಂದಿನ ದಿನಗಳನ್ನು ಹೋರಾಟ ಮಾಡಲಿಕ್ಕೆ ಸಿದ್ಧರಾಗಿದ್ದೇವೆ ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಮಾಧ್ಯಮದ ಮೂಲಕ ನಾವು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.